ಪವರ್ ಕಟ್ ಮಾಡಿದೀವಿ ಅಂತ ಹೇಳ್ಬಿಟ್ಟು ರಿಪೋರ್ಟ್ ಹಾಕಿದ್ದಾರೆ ಅಂತ ಹೇಳ್ಬಿಟ್ಟು ನಮ್ಗೆ ಬಂದಿರೋ ಮಾಹಿತಿ. ಆದ್ರೆ ಆರು ಇಂಡಸ್ಟ್ರೀಸ್ಗೆ RR ನಂಬರೇ ಇಲ್ಲ. RR number ಇಲ್ಲ ಅಂತ ಹೇಳಿದ್ರೆ ಇವರು ಇಲ್ಲಿಗಲ್ ಆಗಿ ಎಲೆಕ್ಟ್ರಿಸಿಟಿ ಪಡಿತಿದ್ದಾರೆ ಅಂತ ಹೇಳ್ಬಿಟ್ಟು. ಪೊಲೀಸರು FIR ಮಾಡ್ಬೇಕಾಗಿರುವಂತ ವಿಚಾರಕ್ಕೆ ನಾವು ಪೊಲೀಸರಿಗೆ ಕರೆದು ಮಾಹಿತಿ ಕೊಟ್ರೆ ಪೊಲೀಸರು ಒದೆ ತಿನ್ಕೊ ಬನ್ನಿ ಅಂತ ಬಿಟ್ಟು ಹೊಡೋಗ್ತಾರೆ. ನಾಚಿಕೆಗೆಟ್ಟ ಪೊಲೀಸರು ನೀವೆಲ್ಲ.
ಪ್ರಕೃತಿ ನಮ್ಮ ಜೀವನದ ಅಡಿಗಲ್ಲು, ಅದನ್ನ ಕಾಪಾಡುವುದು ನಮ್ಮ ಕರ್ತವ್ಯ. ನೀರಿಲ್ಲದೆ ಜೀವನ ಸಾಧ್ಯವಿಲ್ಲ, ಮರಗಳಿಲ್ಲದೆ ಭೂಮಿ ಸುಂದರವಾಗುವುದಿಲ್ಲ. ಅದಕ್ಕೆ ವಿಷ ಉಣಿಸುವ ಪಾಪಿಗಳ ವಿರುದ್ಧ ನಮ್ಮ the prime news ಧ್ವನಿ ಎತ್ತಿತ್ತು.
ಈ ಸರ್ವೆ ನಂಬರ್ಗಳಲ್ಲಿ ಈ ತರ ಅಕ್ರಮ ನಡೀತಿದೆ. ನಿಮಗೆ ನಿಜವಾಗ್ಲೂ ತಾಕತ್ತಿದ್ರೆ, ಮಾನ ಮರ್ಯಾದೆ ಇದ್ರೆ, ನೀವು ತಗೊಳ್ತಾರ ಸಂಬಳಕ್ಕೆ ನೀವು ನಿಯತ್ತಾಗಿದ್ರೆ ಅಂದ್ರೆ ಬಂದು ಕೆಲಸ ಮಾಡಿ.
ಪ್ರಕೃತಿಯು ಮಾನವ ಜೀವನದ ಅವಿಭಾಜ್ಯ ಅಂಗ. ಪ್ರಕೃತಿಗೆ ಏನೇ ತೊಡಕಾದರೂ ಅದು ಮಾನವನ ಮೇಲೆ ನೇರ ಪ್ರಭಾವ ಬೀರುತ್ತದೆ. ತಮ್ಮ ವೈಯಕ್ತಿಕ ದುರುದ್ದೇಶಕ್ಕಾಗಿ ಕೆರೆಗೆ ಕಲ್ಮಶಗಳನ್ನ ಬಿಡುವುದು ಅದೆಷ್ಟು ಸರಿ? ಕೆರೆ ಅಭಿವೃದ್ಧಿ ಪ್ರಾಧಿಕಾರಗಳು ಕೃಷಿಗೆ ನೆರವಾಗಲೆಂದು ಹಾಗೂ ನೈಸರ್ಗಿಕ ಸಮತೋಲನಕ್ಕಾಗಿ ಕೆರೆಗಳ ನಿರ್ಮಾಣ ಸಂರಕ್ಷಣೆಯನ್ನ ಮಾಡಿರುತ್ತಾರೆ. ಆದರೆ ಯಾವುದೇ ಪ್ರಾಧಿಕಾರದಿಂದ ಅನುಮತಿ ಪಡೆಯದೆ ಪ್ಲಾಸ್ಟಿಕ್ ಕಾರ್ಖಾನೆಯ ಎಲ್ಲ ನಿರ್ವಹಣಾ ತ್ಯಾಜ್ಯವನ್ನ ಕೆರೆಗೆ ಬಿಟ್ಟು ಕ್ಷಮಿಸಲಾರದ ಅಕ್ಷಮ್ಯ ಅಪರಾಧವನ್ನ ಎಸಗಿದ್ದಾರೆ. ಮೇಲಧಿಕಾರಿಗಳ ಕೂಗಿಗೆ ಪೊಲೀಸರೇ ಎಸ್ಕೇಪ್. ಹಾಲುಣಿಸುವ ತಾಯಿಗೆ ವಿಷ ನೀಡುವ ಪಾಪಿಗಳು ಇವರು. ಗಂಗೊಂಡನಹಳ್ಳಿ ಸಮೀಪದಲ್ಲಿರುವ ಸ್ಥಳೀಯರು ಮಾಡೋ ಕೃಷಿಗೆ ಈ ಕೆರೆಯೇ ಜೀವನಧಾರ. ಇಂಥ ಜಲಮೂಲಗಳಿಗೆ ವಿಷ ಉಣಿಸಿ ಇನ್ನೆಷ್ಟು ಜೀವಗಳನ್ನ ಇವರು ಬಲಿ ತೆಗೆದುಕೊಳ್ಳಬೇಕು ಅಂತಿದ್ದಾರೋ ಗೊತ್ತಿಲ್ಲ. ಇಲ್ಲಿಯೇ ಹುಟ್ಟಿ ಬೆಳೆದು ಇಲ್ಲಿನ ಸ್ಥಳೀಯರಾಗಿ ಹೆತ್ತ ತಾಯಿಗೆ ವಿಷ ಉಣಿಸುವ ಹೇಯ ಕೃತ್ಯ ಮಾಡಿದ್ದಾರೆ. ಪ್ಲಾಸ್ಟಿಕ್ ತಯಾರಿಕಾ ಕಂಪನಿಯ ಅಕ್ರಮ ಕೆಲಸಗಳನ್ನ ತಡೆಯಲು ಹೊರಟಾಗ ಜನರ ಹಾಗೂ ಅನ್ಯಾಯದ ಧ್ವನಿಯಾಗಿ ನಮಗೆ ಸಾಥ್ ಕೊಡಬೇಕಿದ್ದ ಪೊಲೀಸರೇ ಮೇಲಧಿಕಾರಿಗಳ ಕಾರಣ ಕೊಟ್ಟು ಕಾಲು ಕಿತ್ರು. ಆದ್ರೂ ಅನ್ಯಾಯ ಸಹಿಸದ ನಮ್ಮ the prime ತಂಡ ಈ ಪಾಪಿಗಳ ಅಕ್ರಮ ತಡೆಯೋಕೆ ಪ್ರಾಣದ ಹಂಗು ತೊರೆದು ಮುಂದೆ ನುಗ್ಗಿದ್ವಿ.
ಈ ಇಲ್ಲಿಗಲ್ ಇಂಡಸ್ಟ್ರೀಸ್ಗೆ ಕ್ಲೋಜರ್ ಆರ್ಡರ್ ಇಶ್ಯೂ ಆಗಿದೆ.
ಹ್ಞೂ.
ಇವ್ರಿಗೆಲ್ಲರಿಗೂ ಕ್ಲೋಜರ್ ಆರ್ಡರ್ ಇಶ್ಯೂ ಆಗಿದೆ ಪೊಲ್ಯೂಷನ್ ಕಂಟ್ರೋಲ್ ಬೋರ್ಡ್ನಿಂದ.
ಹೌದು. ಹೌದು.
ಎರಡನೇದಾಗಿ ಇದು ಬಂದ್ಬಿಟ್ಟು ಬೆಸ್ಕಾಮ್ನಿಂದ ಪವರ್ ಕಟ್ ಮಾಡಿದ್ದಾರೆ, ಆಯಿತಾ?
ಹಾಂ.
ಅವ್ರದ್ದು ಇವ್ರದ್ದೆಲ್ಲರದ್ದು ಪವರ್ ಕಟ್ ಮಾಡಿದ್ದಾರೆ.
ಹಾಂ.
ಇವ್ರು ಇಲ್ಲಿ ಹಿಂಗೆ ಸುಡಬೇಕು ಅಂತ ಹೇಳಿದ್ರೆ ಪವರ್ ಬೇಕು, ಫರ್ನಸ್ಗೆ ಹಾಕ್ಬಿಟ್ಟು ಸುಡೋದು ಇವರು, ಆಯಿತಾ?
ಹೌದು.
ಎಲ್ಲ ಫ್ಯಾಕ್ಟ್ರೀಸ್ಗೂ.
ಹಾಂ.
ಒಂದು ಕಡೆ ಏನು ಅಂತ ಹೇಳಿದ್ರೆ ಇಲ್ಲಿ ಇಲ್ಲಿಗಲ್ ಆಗಿ ನಮಗೆ ಇರೋ ಮಾಹಿತಿ ಪ್ರಕಾರ ಇವರನ್ನೇ ಕೇಬಲ್ ಇಲ್ಲಿ ಡೈರೆಕ್ಟಾಗಿ ಕರೆಂಟ್ ಕದೀತಾ ಇದ್ದಾರೆ ಅಂತ ಒಂದು ವಿಚಾರ.
ಹ್ಞೂ. ಹಾಂ.
ಎರಡನೇ ವಿಚಾರ ಏನು ಅಂತ ಹೇಳಿದ್ರೆ, ನೋಡಿ, ಕೆರೆನ ಹಾಳಾಗ್ತಾ ಇರೋದಕ್ಕೆ ಇವರು ಇಲ್ಲಿ ಬರ್ನಿಂಗ್ ಆಗ್ತಕ್ಕಂಥ ನ ಡೈರೆಕ್ಟ್ ಆಗಿ ಅಲ್ಲಿಗೆ ಬಿಡ್ತಿದ್ದಾರೆ ಅಂತ ಹೇಳಿ ಎರಡನೇ ವಿಚಾರ.
ಹ್ಞೂ. ಹೌದು ಸರ್.
ಮೂರನೇದು ಇಲ್ಲಿಗಲ್ ಆಗಿ ಆಪರೇಟ್ ಆಗ್ತಾ ಇದಾವೆಲ್ಲ. ಸೊ ಇವ್ರ ಹತ್ರ ಯಾರ ಹತ್ರ ಕನ್ಸೆಂಟ್ ಇಲ್ಲ, ಪೊಲ್ಯೂಷನ್ ಕಂಟ್ರೋಲ್ ಬೋರ್ಡ್ನಿಂದ ಹಿಂಗೆ ಮಾಡ್ಲಿಕ್ಕೆ ಬರೋದಿಲ್ಲ ಇದನ್ನ. ಇದು ಎಲೆಕ್ಟ್ರಿಸಿಟಿ ಮತ್ತೆ ಅವ್ರಿಗೆ ಎಲ್ಲಿಂದ ಸಪ್ಲೈ ಸಿಗ್ತಾ ಇದೆ ಅದನ್ನು ತನಿಖೆ ಮಾಡಬೇಕು ನೀವು. ಈಗ ಬೆಸ್ಕಾಮ್ ಅವ್ರ ಮೇಲೆ ಆಕ್ಚುಲಿ ನೀವು ಆಕ್ಷನ್ ತಗೋಬೇಕು.
ಕಂಡು ಕೇಳಿ ಹೆದರಿ ಕೂತ್ವ ಪ್ರಾಧಿಕಾರಗಳು. ಈ ಕಾರ್ಖಾನೆಯ ಕೆಲವು ನಿರ್ವಹಣಾ ವೈಫಲ್ಯಗಳಿಂದಲೇ ಬೆಸ್ಕಾಂನಿಂದ ಸಹ ವಿದ್ಯುತ್ ಸಂಪರ್ಕ ಕಡಿತಗೊಂಡಿತ್ತು. ಅದಾದ ಕೆಲವೇ ದಿನಗಳಲ್ಲಿ ಅದೇನ್ ಅಡ್ಜಸ್ಟ್ಮೆಂಟ್ ಆಯ್ತೋ ಗೊತ್ತಿಲ್ಲ, ಈ ಕದೀಮರಿಗೆ ಮತ್ತೆ ವಿದ್ಯುತ್ ಸಂಪರ್ಕ ಸಿಕ್ಕಿದ್ದು ನಮ್ಮ ರಿಯಾಲಿಟಿ ಚೆಕ್ನಲ್ಲಿ ಬಯಲಾಗಿದೆ. ನೋಟಿಸ್ ಕೊಟ್ಟು ವಿದ್ಯುತ್ ಸಂಪರ್ಕ ಕಡಿತಗೊಳಿಸಿದ ಪ್ರಾಧಿಕಾರದ ಕಣ್ಣಿಗೆ ಮಣ್ಣೆರ್ಚಿ ಚಿತ್ತಮ ಕಳ್ಳಾಟವನ್ನ ಮುಂದುವರಿಸಿದ್ದಾರೆ ಈ ಖದೀಮರು. ಆದರೆ ಮಾಲಿನ್ಯ ನಿರ್ವಹಣಾ ಮಂಡಳಿಗೆ, ಪೊಲೀಸರಿಗೆ ಈ ಅಕ್ರಮದ ಸುಳಿವು ಸಿಕ್ಕಿದ್ರೂ ಇವರ ವಿರುದ್ಧ ಕ್ರಮ ತೆಗೆದುಕೊಳ್ಳಲಾಗದ ಹೀನಾಯ ಸ್ಥಿತಿಯಲ್ಲಿ ನಿಂತಿದೆ.
ಇಲ್ಲಿ ಎಲೆಕ್ಟ್ರಿಸಿಟಿನ ಕಟ್ ಮಾಡಿದ್ರೆ ಇವ್ರಿಗೆ ಕೆಲಸ ಆಗೋದಿಲ್ಲ. ಪೊಲ್ಯೂಷನ್ ಕಂಟ್ರೋಲ್ ಬೋರ್ಡ್ನಲ್ಲಿ ಎಲೆಕ್ಟ್ರಿಸಿಟಿ ಕಟ್ ಮಾಡಿ ಅಂತ ಹೇಳ್ಬಿಟ್ಟು ಈಗಾಗಲೇ ಅವರಿಗೆ ಇಲ್ಲಿನ ಲೋಕಲ್ AEE Nelamangala ಅವರಿಗೆ ಪತ್ರವನ್ನು ಬರೆಯಲಾಗಿದೆ. ಅವರು ನಾವೆಲ್ಲ ಇಂಡಸ್ಟ್ರೀಸ್ಗೂ ಇಲ್ಲಿರ್ತಕ್ಕಂಥ ಇಂಡಸ್ಟ್ರೀಸ್ಗೆ ಎಲೆಕ್ಟ್ರಿಸಿಟಿನ ಕಟ್ ಮಾಡಿದೀವಿ ಅಂತ ಹೇಳ್ಬಿಟ್ಟು ಒಂದು ಪತ್ರನ ಬರೆದಿದ್ದಾರೆ. ಯಾರಿಗೆ? ಪೊಲ್ಯೂಷನ್ ಕಂಟ್ರೋಲ್ ಬೋರ್ಡಿಗೆ.
ಸ್ಥಳೀಯ ಪಂಚಾಯಿತಿ, ಕೆರೆ ಅಭಿವೃದ್ಧಿ ಪ್ರಾಧಿಕಾರ, ಜಲಮಂಡಳಿ ಈ ಜಲಮೂಲಗಳ ಮೇಲೆ ವಿಶೇಷ ಗಮನ ಹರಿಸಿ ಗಂಗೊಂಡನಹಳ್ಳಿಯ ಈ ಕೆರೆ ಮೂಲವನ್ನ ರಕ್ಷಿಸಲು ಮುಂದಾಗಬೇಕು. ಹಾಗೂ ಈ ವರದಿ ವೀಕ್ಷಿಸಿದ ಮೇಲಾದರೂ ಪೊಲೀಸ್ ಅಧಿಕಾರಿಗಳು ಇಂತಹ ಖದೀಮರ ವಿರುದ್ಧ ಕ್ರಮ ತೆಗೆದುಕೊಂಡು ಈ ಅವ್ಯವಹಾರವನ್ನ ಕೊನೆಗಳಿಸಲು ನೆರವಾಗಬೇಕೆಂಬುದೇ ನಮ್ಮ the prime ತಂಡದ ಆಶಯ.
ನಾವು ದುಡ್ಡಿಗೋಸ್ಕರ ಬಂದಿಲ್ಲ ಸ್ವಾಮಿ, ಇಲ್ಲಿ ಆಕ್ಷನ್ ಆಗ್ಬೇಕು, ಇಲ್ಲಿರ್ತಕ್ಕಂಥ ಕೆರೆ ಉಳಿಬೇಕು, ಅದೇ ನಮ್ಮ ಧ್ಯೇಯ.